Hi hi friends, welcome back to my YouTube channel Pooja Navile Kannada Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಸಾಕಾಗಿದ್ದೀರಾ ಅಂತ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇದು ಲಾಸ್ಟ್ ವೀಡಿಯೋನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಲಾಸ್ಟ್ ವೀಡಿಯೋದಲ್ಲಿ ನೋಡಿದ್ರಿ ಅರ್ಶಿನ ಯಾವ ಥರ ಮಾಡಿದ್ರಿ ಅಂತ. ಅವತ್ತಿನ ಡೇನೇ ಮೆಹಂದಿ ಕೂಡ ಇತ್ತು. ಇದು ಸ್ವಲ್ಪ ಲೇಟ್ ಈವ್ನಿಂಗ್ ಥರ ಆಗಿದ್ದಂಥ ಫಂಕ್ಷನ್. ಸೊ ಅದಕ್ಕೆ ನೋಡಿದ್ರ ನಮ್ಮ ಅತ್ತೆಯಂದಿರು, ಆಂಟಿಯಂದಿರು, ನೆಂಟರು, ಬಂಧುಗಳು ಎಲ್ಲರೂ ಸಿಕ್ಕಾಪಟ್ಟೆ ಸಖತ್ತಾಗಿ ಮೆಹಂದಿ ಹಾಕಿಸ್ಕೊತಾ ಇದ್ದಾರೆ. ಸೊ ಒಂದು ಐದಾರು ಜನ ಒಟ್ಟಿಗೆ ಪಟ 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 ಅಂತ ಮೆಹಂದಿ ಹಾಕ್ತಾಯಿದ್ರು. ಸೊ ನಮ್ಮ ಪುಷ್ಪ ಅಕ್ಕ, ನಾನು, ನನ್ನ ಕೈ ಇದು, <laughs> ನನ್ನ ಕೈ. ಆ, ಯಾಕೋ ಅಣ್ಣ ಫುಲ್ ಗರಂ ಆಗಿದ್ದರು. ಮೆಹಂದಿ ರೇಟ್ಗಳನ್ನ ಏರಾ ಬಿರಿ ಅಂತ ಹೇಳ್ತಿದ್ರು. ಮಾತಾಡ್ಕೊಂಬಂದಿದ್ದೆ ಬೇರೆ, ಆ, ಹೇಳಿದ್ದೆ ಬೇರೆ ಅಂತ. ಹಾಗೆ ನನಗೋಸ್ಕರ ನಮ್ಮ ಬಾವ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು, ಮಗುನೆಲ್ಲ ಇಟ್ಕೊಂಡು ನಾನು ಮೆಹಂದಿ ಹಾಕಿಸ್ಕೊತಾ ಇರೋದ್ರಿಂದ. Thank you ಬಾವ for keeping the kid with you ಅಂತ ಹೇಳ್ತೀನಿ. ಯಾ, ನೋಡ್ಕೊತಾ ಇದ್ರು ಆರಾಮಾಗಿ. ಹಾಗೆ ಪುನೀತ್ ನೋಡ್ಕೊತಾ ಇದ್ದ. ಆಮೇಲೆ ಸ್ವಲ್ಪ ಹೊತ್ತು ಮಮ್ಮಿ ಹತ್ರ ಹೋಗ್ತಾ ಇದ್ದ. ಈ ಥರ ಪಾಪು ಎಲ್ಲರ ಹತ್ರ ಆರಾಮಾಗಿ ಅಡ್ಜಸ್ಟ್ ಆಗಿಬಿಡ್ತಾನೆ. ಅಂದರೆ ಲೈಕ್ ಗೊತ್ತಿರೋರ ಹತ್ರ ಅಡ್ಜಸ್ಟ್ ಆಗ್ತಾನೆ ಸ್ವಲ್ಪ. ಆ, ಹಾಗೆ ನಾನು ಮೆಹಂದಿ ಯಾವ ಥರ ಕಾಣಿಸ್ತದೆ ಅಂತ ಹೇಳಿ ನಾನೇನು ಫುಲ್ಲಾಗಿ ಹಾಕಿಸ್ಕೊಳ್ಳೋಕೆ ಹೋಗಿಲ್ಲ. ಸ್ವಲ್ಪ ಲೈಕ್ ಅಂಗೈ ಅಂತಾರಲ್ವ, ಅಂಗೈ ಅಷ್ಟೇ ಆ, ಮಾತಾಡಿದ್ದಿದ್ದು ಎಲ್ಲರಿಗೂ. ಸೊ ಅದೇ ರೀತಿ ಲೈಕ್ ಹಾಕಿಸ್ಕೊತಾ ಇದ್ದಿದ್ದು. ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿಲ್ಲ ಇವ್ರು ಹಾಕಿದ್ದ ಮೆಹಂದಿ. ನಂಗೆ ಗೊತ್ತಿಲ್ಲ ಯಾಕೆ ಅಂತ. ರೇಟ್ ಸ್ವಲ್ಪ ಜಾಸ್ತಿ ಅಂತ ಅನಿಸ್ತು. ಮತ್ತು ಮೆಹಂದಿ ಕೂಡ ಅವರು ಕೋಪದಲ್ಲಿ ಹಾಕ್ತಿರೋ ಥರ ನನಗೆ ನನ್ನ ಪರ್ಸ್ನಲಾಗಿ ಆ ಥರ ಫೀಲ್ ಆಯಿತು. ನಾನು ಸ್ವಲ್ಪ ಎಲ್ಲ ಬರ್ಕೊಳ್ಳೋದು ಅದು ಇದು ಎಲ್ಲ ಎಷ್ಟು ಅದು ಇದು ಅಂತ ಕೇಳ್ತಾ ಇದ್ದೆ. ಅದಕ್ಕೋಸ್ಕರ ಏನೋ ಗೊತ್ತಿಲ್ಲ, ಗರಂ ಆಗಿದ್ರೇನೋ ಅಣ್ಣ ಅಂತ. ಬಟ್ ಕಲರ್ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿ ಬಂದಿತ್ತು. ಮೆಹಂದಿ ಮಾತ್ರ ಮಸ್ತಾಗಿ ಬಂದಿತ್ತು. ನನಗೆ ಡಿಸೈನ್ ಅಷ್ಟು ಇಷ್ಟ ಆಗಿಲ್ಲ ಅಷ್ಟೇ, ಇನ್ನೇನಿಲ್ಲ. ಸೊ ಪ್ರತಿಯೊಬ್ಬರು ಅಲ್ಲಿ ಮೆಹಂದಿ ಹಾಕಿಸ್ಕೊತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಹಾಗೆ ಆ, ಸ್ವಲ್ಪ ಜನ ಆಲ್ರೆಡಿ ಮೆಹಂದಿ ಹಾಕಿಸ್ಕೊಂಡು ಈ ಥರ ಕೂತಿದ್ರು. ಸಖತ್ತಾಗಿ ಅನಿಸ್ತಾ ಇದೆಯಲ್ಲ ಈ ಮೆಹಂದಿ, ನನಗೆ ಇಷ್ಟ ಆಯಿತು. ಸೊ ಸ್ವಲ್ಪ ಕೂಲಾಗಿ ಆರಾಮಾಗಿ ಹಾಕಿದ್ರೆ ಮೆಹಂದಿ ಹಾಕಿಸ್ಕೊಳ್ಳೋರ್ಗೂ ಇಷ್ಟ ಆಗುತ್ತೆ, ಮೆಹಂದಿ ಹಾಕೋರ್ಗೂ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ. ಸೊ ಈ ಥರ ಒಂದು ಡೇ ಇತ್ತು. ಅದು ಲೇಟ್ ಈವ್ನಿಂಗ್ ಆಗಿರೋದ್ರಿಂದ ಅವ್ರಿಗೂ ಕೂಡ ಸ್ವಲ್ಪ ತಲೆ ಬಿಸಿ ಅನಿಸುತ್ತೆ, ಗೊತ್ತಿಲ್ಲ ನನಗೆ. ಅಂದರೆ ಅಷ್ಟೊಂದೇನು ರಾತ್ರಿ ಅಂತ ಅಲ್ಲ, ಸಾಯಂಕಾಲ ಸ್ಟಾರ್ಟ್ ಆಗಿತ್ತು. ಸೊ ನಮ್ಮ ದೊಡ್ಡಮ್ಮ ಅರ್ಶಿನ ಶಾಸ್ತ್ರಗೆ ಬಂದಿಲ್ಲ, ಮಿಸ್ ಅಂದರೆ ಲೈಕ್ ಅರ್ಶಿನ ಶಾಸ್ತ್ರ ಮುಗಿದೋಯ್ತು ಅವ್ರು ಬರೋ ಅಷ್ಟೊತ್ತಿಗೆ. ಮತ್ತು ಅನು, ಆ, ನಮ್ಮ ಸುಜಾತ ಅತ್ತೆ ಮತ್ತು ಪುನಿ ಅವರೆಲ್ಲ ಇನ್ನೊಂದು ಫಂಕ್ಷನ್ ಕೂಡ ಇತ್ತು ಬೀಗ್ರೂಟ, ಅಲ್ಲಿ ಹೋಗಿ ಆಮೇಲೆ ತಿರ್ಗಾ ಇಲ್ಲಿ ಬಂದರು. ಸೊ ಅವ್ರು ಕೂಡ ಅರ್ಶಿನ ಶಾಸ್ತ್ರ ವೀಡಿಯೋದಲ್ಲಿ ಮಿಸ್ ಆಗಿದ್ದಾರೆ ತುಂಬ. ಅಲ್ಲಿವರೆಗೂ ಇದ್ದರು, ಇನ್ನೇನು ಸ್ಟಾರ್ಟ್ ಆಗೋ ಟೈಮಲ್ಲಿ ಹೋದರು, ಬ ಮುಗಿದ ಮೇಲೆ ಬಂದರು, ಆ ಥರ ಆಗಿತ್ತು. ನನ್ನ ಮೆಹಂದಿ ಹೇಗೆ ಕಾಣಿಸ್ತದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾನು ನನ್ನ ಮದುವೆಯ ಬಳೆಗಳನ್ನ ಈ ಫಂಕ್ಷನ್ಗೆ, ಯಾಕಂದರೆ ಬ್ಯಾ ಬ್ಲ್ಯಾಕ್ ಕಲರ್ ಮ್ಯಾಚ್ ಆಗುತ್ತೆ ನನ್ನ ಲೆಗಿನ್ಸ್ ಕೂಡ ಮತ್ತು ನನ್ನ ಜ್ಯುವೆಲ್ರಿ ಸೆಟ್ ಕೂಡ ಆಗಿತ್ತು. ಅದಕ್ಕೋಸ್ಕರ ಬ್ಲ್ಯಾಕ್ ಬ್ಯಾಂಗಲ್ಸ್ ಹಾಕ್ಕೊಂಡಿದ್ದೆ. ಸೊ ಎಲ್ಲರೂ ಕೂಡ ನನ್ನ ಏನು ಹೊಸ್ದಾಗಿ ಮದುವೆ ಆಗಿರೋ ಥರ ಆ, ಕಾಣಿಸ್ತಾ ಇರೋ ಥರ ಅನಿಸ್ತಿತ್ತು ಅಂತ ಅಂತ ಹೇಳ್ತಿದ್ರು ಅಲ್ಲಿ. ಸೊ ಅಲ್ಲ, ನನಗೆ ಮದುವೆಯಾಗಿ ಆಲ್ರೆಡಿ ಫೋರ್ ಇಯರ್ಸ್ ಆಗಿದೆ. ನನಗೆ ಧ್ಯಾನ್ ಅಂತ ಟೂ ಇಯರ್ಸ್ ಕಿಡ್ ಕೂಡ ಇದ್ದಾನೆ.
ಆದರೆ ನಾನು ಅದು ನನ್ನ ಮದುವೆಯ ಬಳೆನೇ, ನನ್ನ ಕಂಕಣ ಬಳೆ ಅಂತ ಹೇಳ್ತಾರಲ್ಲ, ಅದೇ ಧಾರೆ ಬಳೆ, ಅದೇ ಬಳೆ. ನಮ್ಮತ್ತೆ ಒಂದೇ ಕೈಗೆ ಹಾಕಿಸ್ಕೊಂಡ್ರು. ಸೊ ಪುಷ್ಪಾಕ ಎರಡೂ ಕೈಗೆ ತೋ ಹಾಕ್ಕೊಂಡು ತೋರಿಸ್ತಾ ಇದ್ರು. ಸೊ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಹಿಂದೆ ವೆಸ್ಟರ್ನ್ ಥರ ಹಾಕಿದ್ರು, ಮುಂದೆ ಮಾತ್ರ ಇಂಡಿಯನ್ ಕಂಪ್ಲೀಟಾಗಿ. ಇವಾಗ ನಮ್ಮ ದೊಡ್ಡಮ್ಮ ಹಾಕ್ಕೊತಾ ಇದ್ದಾರೆ ಮೆಹಂದಿ. ಸೊ ಅದಾದಮೇಲೆ ಪ್ರತಿಯೊಬ್ಬರು ಕೂಡ ಲೈಕ್ ಸ್ಯಾಟಿಸ್ಫೈಯಿಂದ ಹಾಕ್ಕೊಂಡ್ರು, ಮೆಹಂದಿನ ಚೆನ್ನಾಗಿ ಹಾಕಿದ್ರು. ನಾನು ಮಾತ್ರ ಸ್ವಲ್ಪ ಮಾತಾಡ್ತಿರೋದ್ರಿಂದ ನನಗೆ ಎರ ಬೇರೆ ಹಾಕೋ ಥರ, ನಾನು ಕೇಳಿ ಡಿಸೈನ್ ಅವ್ರು ಹಾಕಿಲ್ಲ ಕೂಡ. ಓಕೆ ಬಿಡು, ಅವ್ರಿಗೆ ಹೆಂಗೆ ಹಾಕ್ತಾರೋ ಹಾಕಲಿ ಅಂತ ಸುಮ್ಮನೆ ಆದೆ. ಇನ್ನೇನು ಮಾಡೋಕ್ಕಾಗುತ್ತಲ್ವಾ, ಅವ್ರಿಗೆ ಯಾಕೋ ತಲೆನೋವು ಇರುವಾಗ ನಾವೇನು ಮಾತಾಡೋಕ್ಕೂ ಆಗಲ್ಲ. ಸೊ ಹೇಗೆ ಕಾಣಿಸ್ತದೆ ನನ್ನ ಕೈ? ಸೊ ನನಗೇನಪ್ಪ ಅಷ್ಟೊಂದೇನ ಏನು ನನ್ನ ತಲೆಗೆ ಹಾಕ್ಕೊಳ್ಳಲ್ಲ, ಅದಿಲ್ಲ ಇದಿಲ್ಲ ಅಂತ ಎಲ್ಲ. ಯಾವ ಥರ ಹೋಗುತ್ತೋ ಡೇ ಆ ಥರ ನಾನು ತೊಗೊಂಡು ಹೋಗ್ತಾ ಇರ್ತೀನಿ. ಯಾರು ಏನು ಹೇಳಿದ್ರು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ನಾವು ಕರೆಕ್ಟಾಗಿದ್ದರೆ ಬೇರೆಯವ್ರು ಏನು ಹೇಳಿದ್ರೆ ನಮಗೇನು, ಕರೆಕ್ಟ್ ಅಲ್ವಾ ಗೈಸ್? ಸೊ ನಿಮಗೂ ಆ ಥರನೇ ಅನಿಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಮ್ಮತ್ತೆ ಬ್ಲಷ್ ಆಗ್ತಿದ್ದಾರೆ, ಚೆನ್ನಾಗಿ ಕಾಣಿಸಿದ್ರೆ. ಬಟ್ ನನಗೆ ಒಂದು ಬೇಜಾರಾಗಿದ್ದು ನಮ್ಮತ್ತೆ ಒಂದೇ ಕೈಗೆ ಹಾಕಿಸ್ಕೊಂಡಿದ್ದು ಅಂತ. ಅವ್ರ ಚಾರ್ಜಸ್ ಹೆಂಗಿದ್ರು ಸೇಮ್ ಮಾಡ್ತಾರೆ, ಎರಡು ಕೈಗೆ ಹಾಕಿದ್ರು ಒಂದು ಕೈಗೆ ಹಾಕಿದ್ರು ಒಬ್ರಿಗೆ ಇಷ್ಟು ಅಂತ ಫಿಕ್ಸ್ಡ್ ಅಂತ ಆಗಿತ್ತು. ಬಟ್ ನಮ್ಮತ್ತೆ ಅವರು ಕೆಲಸ ಮಾಡಬೇಕು, ಮನೆಗೆ ಹೋಗಿ ಅಡುಗೆ ಎಲ್ಲ ಮಾಡಬೇಕು ಅಂತ ಪಾಪಚ್ಚಿ ಒಂದೇ ಕೈಗೆ ಹಾಕಿಸ್ಕೊಂಡ್ರು. ಬಟ್ ಕ್ಯೂಟಾಗಿ ಕಾಣಿಸ್ತಿದೆ ಅಲ್ವಾ? ಸೊ ಎಲ್ಲರೂ ಯೆಲ್ಲೋ ಸ್ಯಾರಿಯಲ್ಲಿದ್ದರು. ಸೊ ಮೆಹಂದಿ ಥೀಮ್ ಆಗಿದ್ದಿದ್ದು ರೆಡ್ ಕಲರ್, ಬಟ್ ಅದು ತುಂಬ ಜನ ಯಾರೂ ಹಾಕ್ಕೊಂಡಿಲ್ಲ. ನಮ್ಮ ಶಾಂತಿ ಅಕ್ಕ ಅಂದರೆ ನನ್ನ ಚಿಕ್ಕಮ್ಮ ನೋಡ್ಬೋದು, ಹುಡುಗಿ ಕೂಡ ನೋಡ್ಬೋದು. ಸೊ ಸ್ಯಾರೀಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದರು. ಇವಾಗ ಇನ್ನೂ ಒಂದು ಶಾಸ್ತ್ರ, ಅರ್ಶಿನ ಹಚ್ಚೋದು ಆದಮೇಲೆ ತಿರ್ಗಾ ಮೆಹಂದಿಗೆ ಮುಂಚೆ ಈ ಥರ ಏನೇನೋ ಶಾಸ್ತ್ರಗಳಿರುತ್ತೆ ಮದುವೆ ಮನೆ ಅಂದರೆ. ನನಗೂ ತುಂಬ ಹೆಸ್ರುಗಳ್ನ ಕರೆಕ್ಟಾಗಿ ಹೇಳೋಕ್ಕೆ ಬರಲ್ಲ. ಸೊ ಗೊತ್ತಿಲ್ಲ, ಒಟ್ಟಿನಲ್ಲಿ ಹೇಳ್ಬೋದಾ ಬೇಡವಾ ಅಂತ ಗೊತ್ತಿಲ್ಲ. ನಮ್ಮ ದೊಡ್ಡಮ್ಮ ಅಂತೂ ಸುಸ್ತಾಗೋಗಿದ್ರು. ನಮ್ಮ ಮಮ್ಮಿ ಕೂಡ ಮೆಹಂದಿ ಹಾಕಿಸ್ಕೊಂಡ್ರು. ನನಗೇನೋ ತುಂಬ ಲೈಕ್ ನಮ್ಮಮ್ಮಗೆ ಮೆಹಂದಿ ಅಂದರೆ ತುಂಬಾ ಇಷ್ಟ, ಯಾವಾಗಲೂ ಅಷ್ಟೇ ತುಂಬ ತುಂಬ ಇಷ್ಟ ಆಗುತ್ತೆ ಮೆಹಂದಿ ಅಂದರೆ ನಮ್ಮಮ್ಮಗೆ. ಸೊ ಅವ್ರು ಹಾಕಿಸ್ಕೊತಾನೆ ಇರಲಿಲ್ಲ, ಎಷ್ಟು ಹೇಳಿದ್ರು ಹಾಕಿಸ್ಕೊತಿರ್ಲಿಲ್ಲ. ಸರಿ ಇನ್ನೇನು ನನಗೆ ಕೋಪ ಬಂದು ಜಗಳ ಆಡೋ ಥರನೇ ಮಾಡಿದೆ. ಆವಾಗ ಲಾಸ್ಟಲ್ಲಿ ಹೋಗಿ ಹಾಕಿಸ್ಕೊಂಡ್ರು. ನಮ್ಮ ಮಮ್ಮಿನೂ ಖುಷಿ ಆದರು, ನಾನೂ ಖುಷಿ. ಮತ್ತು ಶಾಂತಿ ಅಕ್ಕ, ನಮ್ಮ ಅಂಕಲ್ ಎಲ್ಲರೂ ಲೈಕ್ ರಿಚುವಲ್ಸ್ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಮಾಡ್ತಾಯಿದ್ರು. ಹುಡುಗಿ ಅಂತೂ ಫುಲ್ ಬ್ಲಷಿಂಗ್. ಅರ್ಶಿನ ಬಿದ್ದಿದ ತಕ್ಷಣ ಮುಖದಲ್ಲಿ ಒಂದು ದೊಡ್ಡ ಕಳೆ ಅಂತ ಕಾಣಿಸುತ್ತಲ್ವ, ಆ ಥರ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾಯಿದ್ರು. ನನಗೆ ಸ್ಯಾರಿ ಇಷ್ಟ ಆಯಿತು ಅವ್ರದ್ದು, ಚೆನ್ನಾಗಿದೆ ಅಲ್ವಾ? ಪ್ರಿಯಾ ನಿನ್ನ ಸ್ಯಾರಿ ಸೂಪರಾಗಿದೆ, ಹಾಗೆ ಜ್ಯುವೆಲ್ರಿ ಸೆಟ್ ಎಲ್ಲ ಚೆನ್ನಾಗಿದೆ. ಸೊ ಪ್ರಿಯಾ ಅಲ್ಲಿ ಎಲ್ಲರನ್ನೂ ಒಬ್ಬೊಬ್ಬರು ಬಂದಿರ್ತಾರೆ, ಬಂದಿರಲ್ಲ ಅಲ್ವಾ, ಅವ್ರಿಗೆಲ್ಲ ಅಲ್ಲಿ ರೇಗಿಸ್ತಾಯಿದ್ರು. ಓ ಸೂಪರಾಗಿ ಎಷ್ಟು ಬೇಗ ಬಂದಿದ್ದೀರಾ ಅಂತೆಲ್ಲ ರೇಗಿಸ್ತಾಯಿದ್ರು. ಆಗಲೇ ನೋಡಿ ಫೈನಲ್ ಆಗಿ ನಮ್ಮ ಅನು ಅವ್ರು ಬಂದರು. ಅರ್ಶಿನ ಶಾಸ್ತ್ರದ ವೀಡಿಯೋದಲ್ಲಿ ಫುಲ್ ಮಿಸ್ ಆಗಿದ್ದರು. ಅದಕ್ಕೆ ಮುಂಚೆ ಇದ್ದರು, ಅರ್ಶಿನ ಶಾಸ್ತ್ರದಲ್ಲಿ ಓಡೋಗಿದ್ರು, ತಿರ್ಗಾ ಬಂದಿದ್ದಾರೆ ಮೆಹಂದಿಗೆ ಕರೆಕ್ಟಾಗಿ. ನನಗೆ ಬೇಜಾರಾಯಿತು ಅರ್ಶಿನ ಶಾಸ್ತ್ರದಲ್ಲಿ ಇಲ್ಲದೆ ಇರೋದು. ಸೊ ಎನಿ how ಅಲ್ಲೂ ಅಟೆಂಡ್ ಮಾಡಬೇಕಾಗುತ್ತೆ, ಯಾಕಂದರೆ ಅವ್ರದ್ದು ಬೇರೆ ಕಡೆ ಗೆಸ್ಟ್ ಕೂಡ ಇಂಪಾರ್ಟೆಂಟ್ ಅಲ್ವಾ, ಸೊ ಅಲ್ಲಿ ಹೋಗಿ ಕೂಡ ಬೀಗ್ರೂಟನ ಮುಗಿಸ್ಕೊಂಡು ಬಂದಿದ್ದಾಳೆ. ಟಯರ್ಡ್ ಹಾಗೆ ಕೂಡ ಆಗಿದ್ದಾಳೆ. ಮಗುನ ನೋಡಿಕೊಂಡು ಈ ಥರ ಟ್ರಾವೆಲ್ ಮಾಡೋದು ನಂಬಿ ಈಸಿನೇ ಅಲ್ಲ, ನಿಜವಾಗ್ಲೂ ಈಸಿ ಅಲ್ಲ. ಅದು ನಮ್ಮ ಪೇರೆಂಟ್ಸ್ ಇರ್ತಾರೆ ಅಂದರೆ ನಮ್ಮ ಅಮ್ಮಂದಿರು ಇರ್ತಾರೆ, ಆದರೂ ಕೂಡ it's like ಮಕ್ಕಳು ಬಿಡಲ್ಲ ಅಲ್ಲ ತಾಯಂದಿರನ್ನ, ಆ ಥರ ಒಂದು ಸಿಚುವೇಶನ್ಸ್ ಇರುತ್ತೆ. ನಾನಿವಾಗ ಶಾಸ್ತ್ರನ ಮಾಡ್ತಾಯಿದ್ದೀನಿ. ಸೊ ಇದು ಏನಂದರೆ ಎಲೆ ಅಡಿಕೆ ಅದೆಲ್ಲ ವಾಪಸ್ ನಮಗೆ ಕೊಡ್ತಾರೆ ಹೆಣ್ಣು, ಆ ಥರ ಒಂದು ಶಾಸ್ತ್ರ. ಸೊ ಇದನ್ನು ನಿಮ್ಮ ಭಾಷೆಯಲ್ಲಿ ಏನಂತ ಕರಿತೀರಾ ಅದನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅವ್ರಿಗೆ ಯಾವುದೇ ಒಂದು ಶಾಸ್ತ್ರ ಶುರುವಾಗಲಿ ಮದುವೆ ಮನೇಲಿ ಪಕ್ಕದಲ್ಲಿ ಆ ಗುಂಡ್ಕಲ್ಲು ಇರಲೇಬೇಕು, ಅಂದ ಸೆನ್ಸ್ ರುಬ್ಬೋಕಲ್ಲು, ಯಾಕಂದರೆ ಅದು ಗಂಡು ಅನ್ನೋದು ನಮ್ಮ ವಾಡಿಕೆ. ನಿಮ್ಮ ಕಡೆನೂ ಹಾಗೇನಾ? ಅದನ್ನು ಕೂಡ ತಿಳಿಸಿ. ಇವಾಗ ಸ್ವಲ್ಪ ರಾ ವಿಡಿಯೋ ಕೂಡ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಇನ್ ಬಿಟ್ವೀನ್ ಬೇಡದೇ ಇರೋ ಮಾತುಗಳಿದ್ದರೆ ಅದಕ್ಕೆ ವಾಯ್ಸ್ ಓವರ್ ಕೊಡಲೇಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅಲ್ಲಿ ಪ ಏನಾದರೂ ಲೈಕ್ ಫನ್ ಎಲ್ಲ ಮಾಡಿರ್ತೀವಿ, ಅದನ್ನೆಲ್ಲ ಹಾಗೆ ಓಪನಾಗಿ ಕೂಡ ಹಾಕೋಕ್ಕಾಗಲ್ಲ, ಅದಕ್ಕೋಸ್ಕರ ಅಷ್ಟೇ, don't mind.
ನನಗೆ ಎಷ್ಟು ಅಳ್ತಾ ಇರ್ತಾನ.
ಬಟ್ಟೆ ಇಸ್ಕೊಂಡೆ ನೀನು ಅಳ್ತಿರೋದು.
ಬಟ್ಟೆ ಇಸ್ಕ ಕೂಲಿ ಬಗ್ಗೆ ಯೋಚನೆ ಮಾಡೋಣ.
ನಾನು ಸೇಲ್ ಮಾಡ್ಬಿಟ್ಟು ನಾ ಬಂದ್ಬಿಟ್ಟು ಫೋನ್ ಮಾಡ್ಬಿಟ್ಟು ಇಸ್ಕೊಂಬಂದೆ.
ಇಸ್ಕೊಬಿಟ್ಟ? ನಾನು ಇನ್ನೂ ಇಸ್ಕೊಂಡಿಲ್ಲ, ಫೋನ್ ಮಾಡೋಣ.
ಇವನು ಇಸ್ಕೊಂಡಿಲ್ಲ, ಸೇಲ್ ಮಾಡಿದೆ ತಗೊಂಡೆ ಹೋದೆ. ಜೇಬಲ್ಲ ಹಾಕೊಂಡು ಎರಡು ಜೇಬಲ್ಲ ಹಾಕೊಂಡಲ್ಲ.
ಇವಾಗ ಸ್ವಿಚ್ ಆಫ್ ಮಾಡ್ಬಿಟ್ಟು ಮೂರು ದಿವಸ ಬರಲ್ಲ.
ಜಾಸ್ತಿ ಇರಲ್ಲಪ್ಪ ಮತ್ತೆ ಹೋಗ್ತು ಮತ್ತೆ ಐದು ಸಾವಿರ ದುಡ್ಡು
ಇಲ್ಲ, ಮದುವೆ ಆಗಿ ಮನೆಗೆ ಒಂದ್ ದಿವಸ ರಜಾ. ಬೀಗ್ರೂಟಕ್ಕೆ ಬರ್ತೀವಿ, ಬಸ್ ನಾನೇ ಮಾಡಿರೋದು.
ಕೊಟ್ಟು ನಾವು ಬರ್ ಟ್ಯಾಕ್ಸಿ ಅವ್ರಿಗೆ ಬರ್ತಿಲ್ಲ.
ಎಷ್ಟು ಕೊಟ್ಟಪ್ಪ?
ಒಂದು ಸಾವಿರ ಕೊಡೋದು ಅಂಕಲ್ ಹೇಳಿದ್ದು ಅವರು.
ಹಾ?
ಹಲೋ ಅಂತೀನಿ, ಹಲೋ
ಮೂವತ್ತು ಐನೂರು ರೂಪಾಯಿ ಹೋಗ್ಬಿಟ್ಟು
ನೀನು ಹೋಗಲ್ಲ ಶಂಕ?
ಬಂದಿದ್ರಾ? ಬಂದಿದ್ರಾ?
ಮನೆಗೆ ಬರ್ತಾರೆ ಅಂತ ಏನಾಗಿಲ್ಲ, ಯಾರಿಂದ ಮನೆಗೆ ಬರ್ತಾರೆ ಅವರೆಲ್ಲ.
ನಿನ್ನೆ ಬಂದ್ರು, ದೇವ್ರ ಇತ್ತಲ್ಲ ಕುಣಿತಾ ಇದ್ರಲ್ಲ ಅಂದ್ಬಿಟ್ಟು ಹೊರ್ಟೋದ್ರು.
ಅವರಲ್ಲಿ
ನಿನ್ನೆ ದೇವ್ರ ಕರ್ಸಿದ್ರಪ್ಪ
ಇವತ್ತು ಬಂದಿತ್ತು.
ನೈಟು. ಒನ್ ಅವರ್ ಡ್ಯಾನ್ಸ್ ಆಡೋದಕ್ಕೆ.
ಪೂಜಾ
ಬಳೆ ಶಾಸ್ತ್ರ ಎಲ್ಲ ಆಯ್ತೇನಾ? ಬಳೆ ಶಾಸ್ತ್ರ ಎಲ್ಲ ಆಗೋಯ್ತಾ?
ಎರಡು ಕೈ ಹೆಂಗ್ ಹಿಡ್ಕೊಂಡು
ವರ್ಷಷ್ಟು
ಯಾವ್ದೋ ಮದುವೆಗೆ ಹೋಗೋಣ ಅಂತ ಬಿಡು, ಎಲ್ಲೋಗಿದೆ?
ಕೆಲಸ
ದಬಾಯಿಸ್ಬಿಡ ಕಲ್ಸರ.
ಎಲ್ಲಿಂದ ಕಟ್ಬಿಡ ಇದು
ಏನ್ ಸೇಫ್ ಆಗಿ ಇಟ್ಟಿದ್ದೀರ ಅಂದ್ರೆ ಗ್ರೇಟ್.
ಉಲ್ಟಾ ಹಾಕ್ಬಿಟ್ಟು ಗೋಲ್ಡ್ ಕಲರ್ ಸ್ಪ್ರೇ ಹೊಡೆದ್ಬಿಡೋದು.
ದಪ್ಪನೂ ಆಗಿಲ್ಲ, ಸಣ್ಣನೂ ಆಗಿಲ್ಲ ಅಷ್ಟೇ.
ಹಂಗೆ ಹೇಳೋಣ,
ಅದಕ್ಕೆ ಅದು ಬಳೆ ಇಟ್ಟಿದೆ.
ಏನಾಗಿಲ್ಲ ಹಂಗೆ.
ಹಾ,
ಲಾಸ್ಟಲ್ಲಿ ಫೈನಲ್ ಆಗಿ ಅಂತೂ ಇಂತೂ ನಮ್ಮಮ್ಮ ಜಗಳ ಮಾಡಿಕೊಂಡು ಜಗಳ ನನ್ನ ಜೊತೆ ಬೈಕೊಂಡು ಹೇಗೋ ಹೋಗಿ ಮೆಹಂದಿ ಹಾಕಿಸ್ಕೊತಾಯಿದ್ರು. ಸೊ ಅವ್ರಿಗೆ ನಾರ್ಮಲಾಗಿ ಮೆಹಂದಿ ಇಷ್ಟ ಅಲ್ವಾ, ಸೊ ಅವರ ಮುಖದಲ್ಲಿ ಆಲ್ರೆಡಿ ಸ್ಮೈಲ್ ಕಾಣಿಸ್ತಾ ಇತ್ತು. ಹಾಗೆ ಪಕ್ಕದಲ್ಲಿ ನಮ್ಮ ಸುಜಾತ ಅತ್ತೆ ನೋಡ್ತಾ ಇದ್ದೀರಾ, ಅವರು ಕೂಡ ಮೆಹಂದಿ ಹಾಕಿಸ್ಕೊತಾ ಇದ್ದಾರೆ. ಆ ಕಡೆ ದೊಡ್ಡಮ್ಮ, ಮತ್ತು ಮಧ್ಯದಲ್ಲಿ ಶಾಂತಿ ಅಕ್ಕ ಕಡೆ, ಅಂದರೆ ಲೈಕ್ ಅಂಕಲ್ ಕಡೆ ಒಬ್ಬರು. ಸೊ ಚೆನ್ನಾಗಿತ್ತು ಒಟ್ಟಿನಲ್ಲಿ, ಫನ್ ಮಾಡಿಕೊಂಡು ಮೆಹಂದಿ ಹಾಕಿಸ್ಕೊಂಡು ಮಾತಾಡಿಕೊಂಡು ಕಸಿನ್ಸ್ ಎಲ್ಲ ಒಟ್ಟಾಗಿ ಸೇರಿಕೊಂಡು ನಮ್ಮ ಸುರಕ್ಷಾ ಪಾಪುಗಳು ಪ್ರತಿಯೊಬ್ಬರು ಡ್ಯಾನ್ಸ್ಗಳೆಲ್ಲ ಮಾಡಿಕೊಂಡು ಡೇನ ಈ ಥರ ಚೆನ್ನಾಗಿ ಎಂಡಪ್ ಮಾಡಿದ್ರಿ. ಇನ್ನೇನು ಮುಗೀತು ಹೋಗಬೇಕು ಅನ್ನೋ ಟೈಮಲ್ಲಿ ನಮ್ಮ ಅತ್ತೆ ಇದ್ದಾರಲ್ಲ, ಇವಾಗ ಮೆಹಂದಿ ಹಾಕ್ಸ್ಕೊತಿದ್ದಾರಲ್ಲ ಸುಜಾತ ಅತ್ತೆ, ಅವರ ಗ್ಯಾಂಗ್ ಬಂತು ನೋಡಿ ಅದರ ವಿಶೇಷ.
ಹೇಳು ಚೈತ್ರ, ನನ್ನ ಬ್ಲಾಗ್ಗೆ ಫಸ್ಟ್ ಟೈಮ್ ಕಾಣಿಸ್ಕೊಂತವಳೆ. ಹಾಯ್ ಹಾಯ್ ಚಿನ್ನಿ, ಹಾಯ್. ಕೊಡಲ್ವಾ? ಮರ್ತೋಗ್ಬಿಟ್ಟ ನನ್ನ, ಮರ್ತೋಗ್ಬಿಟ್ಟೆನೋ?
ಕೈಗೆಲ್ಲ ಕವರ್ ಮಾಡ್ಕೊಂಡು.
ಈ ಕಡೆ ಹಾಕ್ಬೇಕು, ದಾರದ ಮೇಲೆ ಹಾಕ್ತೀನಿ.
ಏನಮ್ಮ ಯೂಟ್ಯೂಬ್ ಅವ್ರೆ?
ಹಾಯ್ ಯೂಟ್ಯೂಬ್ ಯೂಟ್ಯೂಬ್ ರಾಣಿ ನೀನು, ಯೂಟ್ಯೂಬ್ ರಾಣಿ. ಹಾಯ್ ಅಣ್ಣ, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.
ಎಲ್ಲಿ ರವಿ ಅಣ್ಣ? ಹೌದಾ?
ನೆಕ್ಸ್ಟ್ ಡೇ ನಾವು ಆಟೋದಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಯಾಕೆಂದರೆ ನಾನು, ಪುಷ್ಪ ಅಕ್ಕ ಮತ್ತು ಗಿರ್ಜಾ ಅತ್ತೆ, ಪಾಪು ಇಷ್ಟೇ ಜನ ಹೋಗ್ತಾ ಇರೋದು. ಸೊ ಮಮ್ಮಿ ಬರ್ತಾ ಇರಲಿಲ್ಲ. ಸೊ ಆಟೋದಲ್ಲಿ ಓಕೆ, ಮ್ಯಾನೇಜಬಲ್. ಯಾಕಂದರೆ ಇಲ್ಲಿಂದ ಅಲ್ಲಿಗೆ ಒನ್ ಡೇಗೆ ನಮಗೆ ತೌಸಂಡ್ ಚೇಂಜ್ ಬೇಕು ನಾವು ಕ್ಯಾಬಲ್ಲಿ ಹೋಗಬೇಕು ಅಂತ ಅಂದರೆ. ಅದಕ್ಕೋಸ್ಕರ ಆಟೋ ವಾಸ್ ಬೆಸ್ಟ್, ಸ್ವಲ್ಪ ರೀಸನಬಲ್ ಆಗಿತ್ತು ಕಂಪೇರ್ ಮಾಡಿದ್ರೆ. ಸೊ ಅದೆಲ್ಲ ಅದಲ್ಲಿ ಬಂದು ಆರಾಮಾಗಿ ಇಲ್ಲಿ ರೀಚ್ ಆದ್ವಿ. ರೀಚ್ ಆಗೋ ಅಷ್ಟೊತ್ತಿಗೆ ಹುಡುಗಿ ಕೂಡ ರೆಡಿ ಆಗ್ತಾಯಿದ್ರು ಇನ್ನು. ಸೊ ನಾವೇನು ಲೇಟ್ ಆಗಿಲ್ಲ, ಅವತ್ತು ಕೂಡ ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ ಅಂತ ಒಂದು ಲೈಕ್ ಓಕೆ ಅನ್ನೋ ಥರ ನಮಗೆ ಫೀಲ್ ಆಗ್ತಾ ಇತ್ತು. ಸೊ ಬನ್ನಿ, ಇವಾಗ ಸ್ವಲ್ಪ ಸ್ವಲ್ಪ ಇನ್ ಬಿಟ್ವೀನು ರಾ ಕ್ಲಿಪ್ಪಿಂಗ್ ಹಾಕ್ತೀನಿ, ಹಾಗೆ ವಾಯ್ಸ್ ಓವರ್ ಕೂಡ ಕೊಡ್ತೀನಿ. ಯಾಕೆಂದರೆ ಇಲ್ಲಿ ಎಲ್ಲ ಹೆಣ್ಮಕ್ಳು ಜಾಯ್ನ್ ಆಗಿಬಿಟ್ಟಿದ್ದಾರೆ ರೀ. ಹೆಣ್ಮಕ್ಳು ಇದ್ದಿದ್ದ ಕಡೆ ಮಾತು ಕಮ್ಮಿನೇ ಇರಲ್ಲ, ಅದು ನಿಮ್ಗೆಲ್ಲರಿಗೂ ಗೊತ್ತು. ಸೊ ಅದಕ್ಕೆ ಬೇಡದೆ ಇರೋ ಮಾತುಗಳೇನಾದರೂ ಫನ್ ಎಲಿಮೆಂಟ್ಸ್ ಏನಾದರೂ ಇದ್ದರೆ ಕೇಳಿಸ್ದೇ ಇರೋ ಅಂಥದ್ದು ಅದನ್ನು ಮಾತ್ರ ವಾಯ್ಸ್ ಓವರ್ ಕೊಡ್ತೀನಿ. ಇನ್ನೆಲ್ಲ ಹಾಗೆ ರಾ ವೀಡಿಯೋ ಹಾಕ್ತೀನಿ ನೋಡಿ. ಹೇಗಿದೆ ಡೆಕ್ರೇಷನ್ ಅದು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಳದಿ ಆಗಲಿ, ಮೆಹಂದಿ ಆಗಲಿ, ಮತ್ತು ಇದೇ ರೀತಿ ಬ್ಯಾಂಗಲ್ಸ್ದಾಗಲಿ ಎಲ್ಲ ಕೂಡ ಬ್ಯಾಕ್ಗ್ರೌಂಡ್ ಡೆಕ್ರೇಷನ್ ಅಂತೂ ಆಸಮ್.
ಮೆಹಂದಿ ಮೆಹಂದಿ ತೋರಿಸಿ. ಯಾಕೆ ಕಲರ್ ಬಂದಿಲ್ಲ ಇನ್ನ? ಇವಾಗ ಹಾಕ್ಸ್ಕೊಂಡ.
ನಮ್ಮ ಅಜ್ಜಿ ಮೆಹಂದಿ ಹಾಕ್ಸ್ಕೊಂಡವ್ರು ಅಂತ ಹೇಳ್ಬೇಕು.
ಹ್ಮ್ ವಾಯ್ಸ್ ಓವರ್ ಅದೆಲ್ಲ ಈ ಬ್ಯಾಕ್ಗ್ರೌಂಡಲ್ಲಿ ಏನು ಹೇಳಿ.
ಏನಾಯ್ತು ಮಂಗು ಕಣ್ಗೆ?
ಕಣ್ಗೆ ಗೊತ್ತಿಲ್ಲ.
ಹಾಂ.
ಗೊತ್ತಿಲ್ಲ.
ನೋಡಕ್ಕ ಹೆಂಗ್ ಮಾಡ್ಕೊಳೋಳೆ. ಎಲ್ಲಿ ಶಾಂತಿ ಅಕ್ಕ? ಅನು ಎಲ್ಲಿ? ಶಾಂತಿ ಅಕ್ಕ ಎಲ್ಲಿ?
ತಿರುಗಿಲಿ
ಶಾಂತಿ ಅಕ್ಕ ಆಯ್ತಾ ಅಜ್ಜಿ? ಶಾಂತಿ ಅಕ್ಕ ಆಯ್ತಾ?
ನಿಮ್ಮಮ್ಮ ಇಲ್ಲ.
ನಿವಾಸ. ಹ್ಞೂ, ಎಕ್ಸ್ಕ್ಯೂಸ್ ಮೀ. ಏಯ್.
ಅನು ಮತ್ತು ಚಿದನ್ವಿ ಇಬ್ಬರು ರೆಡಿ ಆಗಿ ಕೂತಿದ್ರು. ಸಿಕ್ಕಾಪಟ್ಟೆ ತರಲೆ ಮಾಡ್ತಾಯಿದ್ರು. ಅದಕ್ಕೆ ಒಂದು ವ್ಲಾಗ್ ಮಾಡ್ಕೊಂಬರೋಣ ಅಂತ ಒಳಗಡೆ ಹೋದೆ.
ಆಂಟಾ ಹಾಯ್ ಹೇಳು. ಹಾಯ್ ಬೇಬಿ. ಎಲ್ಲಿ ಮಲ್ಕೊಂಡಿದ್ದೆ? ಇಲ್ಲಿ ಮಲ್ಕೊಂಡಿದ್ದಾ?
ಫಸ್ಟ್ ಇದು ಪೂಜೆ ಮಾಡ್ಬಿಟ್ಟು ಅಲ್ಲಕ್ಕೆ ಬರ್ತಾರೆ.
ತಿನ್ಸ್ದೆ ದೋಸೆ. ಅಲ್ಲೇ ಇರು ಅಂದ್ರೆ ಇರೋದು ಇಲ್ಲ ಅಂತಾನೆ. ಮಮ್ಮಿ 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 ಅಂತ ಬರ್ತಾನೆ.
ಆಯ್ತಾ? ಹೂವ ಎತ್ಕೊ, ಹೂವ ಎತ್ಕೊ.
ಚಿನಿ ಬಾರೆ ಕುತ್ಕೋ. ಸುರು ಬಾ, ಕುಚ್ ಬಾ. ಚಿನಿ ಬಳೆ ಮೇಲೆ ಬೀಳ್ಬಾರ್ದು, ಹುಷಾರು.
ಇವಾಗ ಎತ್ಬಿಡು ನೀನು.
ಅವ್ನು ತಾಚಿ ಮಾಡ್ತಾನೆ.
ಮಂಗಳಾರತಿ ಮಾಡಿದಾರೆ.
<laughs>
ಅಮ್ಮ, ಇಲ್ಲಿ ತಗೊಳ್ಳಿ. ನಿಮ್ಮ ಹೆಸರು ಅಲ್ಲಿ ಸಿಕ್ಸಿ, ಅಲ್ಲಿ ಅಲ್ಲಿ.
ಅಕ್ಕ, ಇದು
ಇಲ್ಲ, ಅದೆಲ್ಲ ಕಟ್ಟಾಯ್ತು. ಕಳ್ಸಕ್ ಐತೆ.
ಹಾ, ಇದಕ್ಕೆ ಅಲ್ಲ, ಮಲದಕ್ಕೆ.
ಆ ಕರ್ಪೂರ ಬೀಳ್ಬೇಕು ನೋಡಿ.
ಇಟ್ಕೊಮ್ಮ, ಇಟ್ಕೊಮ್ಮ, ಇಟ್ಕೊಮ್ಮ.
ಸೊ ಹೆಣ್ಣು ಹೇಗೆ ಕಾಣಿಸ್ತಾ ಇದ್ದಾರೆ ಹೊಸ ಕಾಸ್ಟ್ಯೂಮ್ ಜೊತೆ ಕಲರ್ ಕಾಂಬಿನೇಷನ್ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಸ್ಯಾರಿದು. ಮತ್ತು ಹೇರ್ ಸ್ಟೈಲ್ ಮತ್ತು ಹೇರ್ಗೆ ಹಾಕಿರೋ ಆಕ್ಸೆಸರೀಸ್ ಕೂಡ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಹೆಣ್ಣನ್ನು ಕುಣಿಸಿ ಎಲ್ಲದಕ್ಕೂ ಪೂಜೆ ಮಾಡಿಸಿ ಶಾಸ್ತ್ರಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಇನ್ನೇನು ಬಳೆ ಹಾಕಿಸ್ಕೊಳ್ಳೋಕ್ಕೆ ಹುಡುಗಿ ಕೂಡ ರೆಡಿಯಾಗಿ ಕುತ್ಕೊತಾ ಇದ್ದಾರೆ. ಸೊ ಈ ಥರ ಇತ್ತು ಡೇ. ಮತ್ತು ಮಿಕ್ಕಿದವರು ನಾವು ನಾವು ಬಂದಿರ್ತೀವಲ್ವ, ಅವರೆಲ್ಲ ಆಮೇ ಇನ್ನೇನು ಬ್ಯಾಂಗಲ್ಸ್ನ ಹಾಕ್ಕೊಬೇಕು ಕಂಪ್ಲೀಟಾಗಿ. ಹಾಗೆ ನಾನು ಇಲ್ಲಿ ಪ್ರಿಯಾ ಅವರ ಬ್ಯಾಂಗಲ್ಸ್ನ ನೋಡ್ತಿದ್ದೆ. ಸೊ ಕಪ್ಪು ಬಳೆನ ತೊಡಿಸ್ಕೊತಾ ಇದ್ರು. ಅದನ್ನು ನೋಡಿದಾಗ ನನಗೆ ನನ್ನ ಮದುವೆನೇ ನಿಜವಾಗ್ಲೂ ನೆನಪಾಯಿತು. ನಾನು ಕೂಡ ನನ್ನ ಮದುವೆಯಲ್ಲಿ ಕಪ್ಪು ಬಳೆಗಳನ್ನ ಕಂಪ್ಲೀಟಾಗಿ ಹಾಕ್ಕೊಂಡಿದ್ದೆ. ನಮಗೆ ಆಪ್ಷನ್ಸ್ ಇರುತ್ತೆ, ಬ್ಲ್ಯಾಕ್ ಬ್ಯಾಂಗಲೇ ಮ್ಯಾಂಡೇಟ್ರಿ ಅಂತ ಇಲ್ಲ, ಬಟ್ ಬ್ಲ್ಯಾಕ್ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು ಮದುಮಗಳು ಅಂತ ನಮ್ಮ ಕಡೆ ಶಾಸ್ತ್ರ ಇದೆ. ಸೊ ಅದೇ ರೀತಿ ನಮ್ಮ ಪ್ರಿಯಾ ಅವರು ಕೂಡ ಬ್ಲ್ಯಾಕ್ ಬ್ಯಾಂಗಲ್ಸ್ನ ಕಂಪ್ಲೀಟಾಗಿ ಹಾಕ್ಕೊಂಡ್ರು. ಸೊ ನಾನು ಕೂಡ ನನ್ನ ಮದುವೆಯಲ್ಲಿ ಅದನ್ನೇ ಹಾಕ್ಕೊಂಡಿದ್ದೆ. ಮತ್ತು ಅದನ್ನು ಇನ್ನೂ ಕೂಡ ಸೆಕ್ಯೂರಾಗಿ ಕಾಪಾಡ್ತಾ ಇದ್ದೀನಿ. ಸೊ ಯಾವಾಗಲೂ ಹುಷಾರಾಗಿರಲಿ ಅಂತ. ಹೇಗೆ ಕಾಣಿಸ್ತಿದ್ದಾರೆ ಹುಡುಗಿ ಅಂತ ಬೇಗ ಬೇಗ ತಿಳಿಸಿ, ಮರಿಬೇಡಿ. ಹಾಗೆ ನೋಡಿ, ಎಲ್ಲೆಲ್ಲಿ ನೋಡಿದ್ರು ಬಳೆಗಳು, ಫುಲ್ ಬಳೆಗಳು, ತುಂಬ ಚೆಂದ ಕಾಣಿಸ್ತಾ ಇತ್ತು. ಸೊ ಈ ಮದುವೆ ಮನೇಲಿ ಇದೊಂದು ಕಳೆ ಅಲ್ವಾ, ಎಲ್ಲರ ಕೈಯಲ್ಲೂ ಬಳೆಗಳು, ಎಲ್ಲರೂ ಕಲರ್ ಕಲರ್ಫುಲ್ಲಾಗಿ ಬಳೆಗಳನ್ನ ಹಾಕಿಸ್ಕೊಂಡು ಮುಂದೆ ಆ ಕಪ್ಪು ಬಳೆನ ಹಾಕಿಸ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗೆ ಫೋಟೋಗ್ರಾಫರ್ ಅವರು ಡಿಫ್ರೆಂಟ್ ಡಿಫ್ರೆಂಟಾಗಿ ಫೋಟೋಸ್ನ ತೆಗೀತಾ ಇದ್ರು, ತುಂಬ ಯುನೀಕಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಹಾಗೆ ಇರಲಿ ಅಂತ ಒಂದೆರಡು ನಾನು ಕ್ಲಿಪ್ಪಿಂಗ್ ಮಾಡಿಕೊಂಡೆ. ಇವಾಗ ನೆಕ್ಸ್ಟು ನಮ್ಮ ಚಿಕ್ಕಮ್ಮ ಅವರು ಬಳೆನ ಹಾಕಿಸ್ಕೊತಾ ಇದ್ದಾರೆ, ಅವರು ಕೂಡ ಬ್ಲ್ಯಾಕ್ ಬ್ಯಾಂಗಲ್ಸೇ ಹಾಕ್ಕೊತಾ ಇದ್ದಾರೆ. ಸೊ ಈ ಥರ ನಮ್ಮ ಡೇ ಇಲ್ಲಿ ನಡೀತಾ ಇತ್ತು. ಒಟ್ಟಿನಲ್ಲಿ ಆರಾಮಾಗಿದ್ದೆ ಮಾತ್ರ. ನನ್ನ ಮಗ ಕ್ಯಾಮ್ರಾ ಪರ್ಸನ್ ಅವ್ರನ್ನ ಬಿಡ್ತಾನೆ ಇರಲಿಲ್ಲ. ಹೋಗಿ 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 ಅವ್ರ ಪಕ್ಕದಲ್ಲಿ ಕುತ್ಕೊಂಡು ಅವ್ರನ್ನ ಡಿಸ್ಟರ್ಬ್ ಮಾಡ್ತಾನೆ ಇದ್ದ. ಅವ್ರು ಹಾಕೋದನ್ನ ನೋಡಿಕೊಂಡು ಅವ್ರು ವೀಡಿಯೋ ಮಾಡೋದನ್ನೆಲ್ಲ ನೋಡಿಕೊಂಡು ಅಡ್ಡ ಹೋಗೋದು ಅದೆಲ್ಲ ಮಾಡ್ತಾ ಇದ್ದ. ನೋಡಿ, ನಮ್ಮ ಪುಷ್ಪ ಅಕ್ಕ ಕೂಡ ಆ ಬ್ಯಾಂಗಲ್ಸ್ನ ಹಾಕಿಸ್ಕೊತಾ ಇದ್ದಾರೆ. ಅವರು ಹಸಿರು ಬಳೆನ ತೊಡಿಸ್ಕೊಂಡ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನೊಂದು ನಾನಿಲ್ಲಿ ಏನು ಮಾಡಿದ್ದೀನಿ ಅಂದರೆ, ನಾನು ಬ್ಯಾಂಗಲ್ನ ತೊಡಿಸ್ಕೊಂಡಿಲ್ಲ, ಪರ್ಚೇಸ್ ಮಾಡಿದೆ. ಅಂದರೆ ಲೈಕ್ ಪರ್ಚೇಸ್ ಅಂತಲೂ ಹೇಳೋಕ್ಕಾಗಲ್ಲ, ಬಾಕ್ಸ್ ಬ್ಯಾಂಗಲ್ನ ನಾನು ಈಸ್ಕೊಂಡೆ ಅಲ್ಲಿಂದ. ಯಾಕೆಂದರೆ ನನಗೆ ರಿಸೆಪ್ಷನ್ಗೆ ಮ್ಯಾಚಿಂಗ್ ಆಗಿರೋದು ಬೇಕಿತ್ತು. ಅದಕ್ಕೋಸ್ಕರ ನಾನು ಇಲ್ಲಿ ಸ್ಟೋನ್ಸ್ ಇರೋ ಅಂಥದ್ದು ಬಾಕ್ಸ್ ಬಳೆನ ಈಸ್ಕೊಂಡೆ. ನನ್ನ ರಿಸೆಪ್ಷನ್ ವ್ಲಾಗ್ನ ಹಾಕಿದ್ಮೇಲೆ ನನ್ನ ಕೈನ ಗಮನಿಸಿ, ಅದೇ ಬ್ಯಾಂಗಲ್ನ ನಾನು ಆ್ಯಕ್ಚುಲಿ ಇಲ್ಲಿ ಈಸ್ಕೊಂಡಿದ್ದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಕೂಡ ನನ್ನ ಕೈನೂ.
ಸ್ವಲ್ಪ ಮ್ಯಾಚ್ ಎಲ್ಲ ಮಾಡಿಕೊಂಡು ಹಾಕಿ ಹಾಕ್ಕೊಂಡಿದ್ದೆ, ಸಖತ್ತಾಗಿ ಕಾಣಿಸ್ತಾ ಇತ್ತು. ನೋಡಿ, ನಮ್ಮ ಗಿರ್ಜಾ ಅತ್ತೆ ಬಳೆನ ಹಾಕಿಸ್ಕೊತಾ ಇದ್ದಾರೆ ಇವಾಗ. ಬಳೆ ದಿವಸ ಎಲ್ಲರ ಕೈಯಲ್ಲೂ ಬಳೆಗಳು, ಮದುವೆ ಮನೆ ಅನ್ನೋದು ಎತ್ತು ಕಾಣಿಸುತ್ತೆ ಅಲ್ವಾ?
ಪುಷ್ಪಕ್ಕ, ಇದು ಮಮ್ಮಿಗೆ ಎತ್ಕೊಂಡಿದ್ದೀನಿ.
ಬಳೆ ಎಲ್ಲ ಹಾಕಿದ್ಮೇಲೆ ಇವ್ರ ಕೈಗಳು ನೋಡೋಕ್ಕೆ ತುಂಬ ಸುಂದರವಾಗಿ ಕಾಣಿಸ್ತಾ ಇತ್ತು. ಮದುವೆ ಮನೆ ಕಳೆ ಅಂತೂ ಎತ್ತಿ ಕಾಣಿಸ್ತಾ ಇತ್ತು. ಇದೊಂದು ಪುಟ್ಟ ಲೈಟು ಕ್ಯೂಟಾಗಿತ್ತು, ಅದಕ್ಕೆ ಕ್ಯಾಪ್ಚರ್ ಮಾಡಿದೆ. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ನೋಡಿ. Bye, thank you so much.